ಬೊಂಬಾಟ್ ಭೋಜನದ ಕಾರ್ಯಕ್ರಮದ ನಮ್ಮ ಪ್ರೀತಿಯ ಚಂದ್ರು ಸರ್ ಮತ್ತು ನಮ್ಮ ಅಚ್ಚುಮೆಚ್ಚಿನ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯನವರಿಗೆ ನನ್ನ ನಮಸ್ಕಾರಗಳು. ನಾನು ಗೌರಿ ಅಮ್ಮನವರ ದೊಡ್ಡ ಅಭಿಮಾನಿ. ಚಂದ್ರು ಸರ್, ನಾನು ಪ್ರತಿನಿತ್ಯ ನಿಮ್ಮ ಕಾರ್ಯಕ್ರಮಗಳನ್ನು ನೋಡ್ತೀನಿ. ನೀವು ಮಾಡಿ ತೋರಿಸುವ ಅಡುಗೆಗಳು ತುಂಬ ಚೆನ್ನಾಗಿರುತ್ತದೆ. ಹಾಗೆ ಡಾಕ್ಟರ್ ಗೌರಿ ಅಮ್ಮನವರು ಮಾಡಿ ತೋರಿಸುವ ಆರೋಗ್ಯಕರವಾದ ಅಡುಗೆಗಳು ತುಂಬಾ ಎಲ್ಲರಿಗೂ ಸಹಾಯವಾಗುತ್ತಿದೆ. ಅಮ್ಮನವರು ಗ್ಯಾಸ್ಟ್ರಿಕ್ಗೆ ಹೇಳಿದಂತೆ ತೆಂಗಿನ ಚಿಪ್ಪು ಭಸ್ಮದಿಂದ ಮನೆ ಮದ್ದು ಸಹಾಯವಾಗುತ್ತಿದೆ. ನನ್ನ ವಯಸ್ಸು 50 ವರ್ಷ. ನನಗೆ ಕಳೆದ ವರ್ಷ ಡಿಸೆಂಬರ್ 2023ರಲ್ಲಿ ರನ್ನಿಂಗ್ ನೋಸ್ ಆಗಿ ಅದರಿಂದ ಸಿವಿಯರ್ ಆಗಿ ಇಯರ್ ಬ್ಲಾಕ್ ಆಗ್ತಿತ್ತು. ಮೂಗಿನಿಂದ ಪ್ರೆಷರ್ ಕೊಟ್ಟಾಗ ಇಯರ್ ಬ್ಲಾಕ್ ಓಪನ್ ಆಗ್ತಿತ್ತು. ಹೀಗೆ ಮಾಡಿದಾಗ ತಲೆ ಭಾಗದಲ್ಲಿ ಸ್ಟ್ರೈನ್ ಆಗ್ತಿತ್ತು. ಒಂದು ವೀಕ್ ನಂತರ ಸಡನ್ನಾಗಿ ನಡೆದಾಡುವಾಗ ಬ್ಯಾಲೆನ್ಸ್ ಪಕ್ಕಕ್ಕೆ ಲೆಫ್ಟ್ ಅಥವಾ ರೈಟ್ ಹೋದಂತಾಗಿ ಮುಂದೆ ಹೋಗಿ ಹಿಂದಿರುಗುವಾಗ ತುಂಬ ಹೊತ್ತು ನಿಂತುಕೊಂಡು ಮುಂದಕ್ಕೆ ಹೋದಾಗೆ ಹೀಗೆ ಆಗಿರುತ್ತದೆ. ಪಕ್ಕಕ್ಕೆ ಹೋಗುವುದು ಮೊದಲನೇ ಬಾರಿ. ನನ್ನ ಈ ಪ್ರಾಬ್ಲಮ್ಗೆ ಸೂಕ್ತವಾದ ಪರಿಹಾರವನ್ನು ನೀಡಬೇಕೆಂದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ ಅಮ್ಮ. ನಿಮ್ಮ ಉತ್ತರಕ್ಕೋಸ್ಕರ ಕಾಯುತ್ತಿದ್ದೇನೆ. ಇಂತಿ ನಿಮ್ಮ ಅಭಿಮಾನಿ.
ತುಳಸಿ, ಪಾರಿಜಾತ ಗಿಡದ ಎಲೆ, ಅತಿಮಧುರ, ಬಜೆ ಇವು ನಾಲ್ಕನ್ನು ಸಂಗ್ರಹ ಮಾಡ್ಕೊಳ್ಳಿ. ಒಂದು 4-5 ಕುಡಿಯಷ್ಟು ತುಳಸಿ, ಒಂದು 3-4 ಎಲೆಯಷ್ಟು ಪಾರಿಜಾತ, ಅತಿಮಧುರನ ಜಜ್ಜಿ ಹಾಕ್ಕೊಳ್ಳಿ. ಅತಿಮಧುರದ ಚಕ್ಕೆ ಪುಡಿ ಆದರೆ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಬಜೆಯನ್ನು ತೇಯ್ದಿದ್ರೆ ಒಂದು ಕಾಲು ಚಮಚದಷ್ಟು ಗಂಧವನ್ನು ಹಾಕ್ಕೊಳ್ಳಿ. ಬಜೆ ಪುಡಿ ಏನಾದರೂ ನಿಮಗೆ ಸಿಕ್ಕಿದ್ರೆ ಒಂದು ಕಾಲು ಚಮಚಕ್ಕೂ ಕಡಿಮೆ ಪುಡಿಯನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಒಂದು ಲೋಟ ನೀರಿಗೆ ಹಾಕಿ ಅರ್ಧ ಲೋಟ ಆಗುವಷ್ಟು ಇಂಗಿಸಿ ಶೋಧಿಸ್ಕೊಂಡು ಕುಡೀರಿ. ಇದಕ್ಕೆ ಹಾಲು, ಸಕ್ಕರೆ, ಉಪ್ಪು, ಬೆಲ್ಲ ಏನೂ ಹಾಕಬಾರ್ದು. ಬರೀ ಶೋಧಿಸಿದ್ದನ್ನೇ ಕುಡಿಬೇಕು. ಇದನ್ನು ಪ್ರತಿನಿತ್ಯ ಒಂದು ಬಾರಿ ಕುಡೀರಿ. ಇಲ್ಲ ಬೆಳಿಗ್ಗೆ ತಿಂಡಿಗೆ ಮುಂಚೆ, ಇಲ್ಲ ರಾತ್ರಿ ಊಟ ಆದ ನಂತರ ಕೆಲವು ದಿವಸಗಳ ಕಾಲ ಸತತವಾಗಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ಬಗೆಹರಿದು.
ಭೋಜನ.